ಈ ಏನಾಯ್ತು ಅಂದ್ರೆ ಐದು ಸತಿ ಎಂ ಎಲ್ ಎ ಆಗಿರೋದು ಎಂ ಶಿವರೆಡ್ಡಿ, ಹಣೆ ಬರ ಇದ್ರೆ ಮಿನಿಸ್ಟರ್ ಆಗಿಲ್ಲ, ಅಂದ್ರೆ ಪಕ್ಷ ಬಿಟ್ಟಿಲ್ಲ. ಎರಡ್ ಸಾವಿರದ ಎಂಟರಲ್ಲಿ ನಾವಿಬ್ರು ಎಂ ಎಲ್ ಎನೇ. ನಾನು ಏಯ್ ಸುಮ್ಮನೆ ನಾನು ಮಂತ್ರಿ ಆದೆ ಎರಡ್ ಸಾವಿರದ ಎಂಟು ಫಸ್ಟ್ ಟೈಮ್. ಬನ್ನಿ ಸರ್ ನೀವು ನಿಮ್ಮನ್ನು ಮಿನಿಸ್ಟರ್ ಮಾಡ್ತೀನಿ ಅಂದೆ, ನೀನು ವಚನ ಪಾಪ ಅಂದ್ಬಿಟ್ಟ. ಎರಡ್ ಸಾವಿರದ ಎಂಟರಲ್ಲಿ ಒಂದು ಚಾನ್ಸ್ ಇತ್ತು ಯಡಿಯೂರಪ್ಪನ ಗೌರ್ಮೆಂಟ್ನಲ್ಲಿ. ಆವಾಗ ಮಂತ್ರಿನೂ ಆಗೋನು, ಮನೆ ತುಂಬ ದುಡ್ಡು ಬರೋದು. ಕುಮಾರಣ್ಗೆ ಹೇಳ್ತೀನಿ ನಾನು ಇದನ್ನ, ನಾನೇ ಸಾಕ್ಷಿ, ನಾನೇ ಹೋಗಿದ್ದೆ, ಬಾಪ ಅಂದ್ರೆ ಬರಲ್ಲ ಅಂದ್ಬಿಟ್ಟ. Senior most J D S. ಎಲ್ಲ ಪಕ್ಷದಲ್ಲೂ ಕೂಡ ಅಲ್ಲಿ ಇಲ್ಲಿ ಆಡೋರು ಎರಡು ಪರ್ಸೆಂಟ್ ಇರ್ತಾರೆ, ಎರಡು ಪರ್ಸೆಂಟ್ ಎಲ್ಲ ಪಕ್ಷದಲ್ಲೂ, ಕಾಂಗ್ರೆಸ್ ಅಲ್ಲೂ ಇರ್ತಾರೆ, ಜೆ ಡಿ ಎಸ್ ಅಲ್ಲೂ ಇರ್ತಾರೆ, ಬಿಜೆಪಿನಲ್ಲೂ ಇರ್ತಾರೆ. ಸ್ಟ್ಯಾಂಡರ್ಡ್ ಆಗಿ ಒಂದೇ ಕಡೆ ಒಂದೇ ಲೀಡರ್ ಅಂತಲ್ಲ, ಅವ್ರೇನೂ ಆಗಲ್ಲ ಲಾಸ್ಟ್, ಅವ್ರೇನು ಕೂಡ ಆಗೋದಿಲ್ಲ. ಯಾರ್ಯಾರು ಎಲ್ಲೆಲ್ಲಿ ಇದ್ದೀರೋ ಅಲ್ಲೆಲ್ಲೇ ಇರ್ರಿ, ಕೈ ಮುಗಿದು ಕೇಳ್ಕೊತೀನಿ. ಜೆ ಡಿ ಎಸ್ ಆಗಿರೋರು ಜೆ ಡಿ ಎಸ್ ಆಗೇ ಇರ್ರಿ, ಕಾಂಗ್ರೆಸ್ ಆಗಿರೋರು ಕಾಂಗ್ರೆಸ್ ಆಗಿರ್ರಿ. ಶಂಕರ ಎದ್ದೇಳ ಮೇಲೆ ತೊರದೇವನಹಳ್ಳಿ ಪಂಚಾಯತಿ ಮೆಂಬರ್ ನಲ್ವತ್ತು ವರ್ಷ ಇನ್ನೂ ಮದುವೆ ಇಲ್ಲ ಅಂದ್ರೆ ನಾನು ಬಂದಾಗಿಂದ ವರ್ತೂರ್ ಪಾರ್ಟಿನೇ ಅದು ಎಲ್ಲಾರು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ. ಹಂಗಾಗಿ ತಲೆ ಮಾರ್ಕೊಂಡವ್ರು ಯಾರು ಇಲ್ಲ. ಮೊನ್ನೆ ಒಂದು ಐವತ್ತೈವತ್ತು ಸಾವಿರ ಪಾಪ ಅಡ್ವಾನ್ಸ್ಗಳು ಸೇರೈತೆ, ಎಲ್ರಿಗೂ ಕೊಟ್ಟವ್ರೆ. ತಕೊಂಡಿದ್ದೇನು ಬೇಜಾರೇನಿಲ್ಲ, ತಕೊಂಡಿದ್ದೇನು ಖುಷಿನೇ. ಇವಾಗ ತಿರ್ಗಾ ಕೊಟ್ರೆ ತಿರ್ಗಾ ತಗೊಂಡ್ರೆ ಏನ್ ಬೇಜಾರಿಲ್ಲ. ನನ್ಗೆ ಗೊತ್ತು ಯಾರ್ಯಾರು ಎಲ್ಲಿ ಓಟ್ ಹಾಕ್ತಾರೆ, ಹೆಂಗ್ ಹಾಕ್ತಾರೆ ಅಂತ ನನ್ಗೆ ಚೆನ್ನಾಗಿ ಗೊತ್ತೈತೆ. ಹತ್ ಕಡೆ ಓಟ್ ಎಷ್ಟು ತಗೋಬೇಕು, ನಮ್ ಕಡೆ ಓಟ್ ಯಾವ್ದು ಹೋತೈತೆ ಅನ್ನೋದು ಬರ್ದಿಕ್ಕಿದ್ದೀನಿ ನಾನು ರಾತ್ರಿನೇ. ನಾನು ಸುತ್ತೂರು ಹನ್ನೆರಡು ಜನಕ್ಕೆ ಹದಿಮೂರು ಜನಕ್ಕೆ ಬಿಟ್ಟು ಈಗ ಐವತ್ತೇಳು ಜನಕ್ಕೂ ಮಾತಾಡಿದ್ದೀನಿ ನಾನು. ನಮ್ಮ ವೋಟರ್ಸ್ಗೆ ಐವತ್ತೇಳು ಜನಕ್ಕೂ ನಾನು ಫೋನಲ್ಲಿ ಮಾತಾಡಿ ಮಾತಾಡಿಲ್ಲ, ಎಲ್ರಿಗೂ ಮಾತಾಡಿದ್ದೀನಿ. ಆ ಐವತ್ತೇಳು ಜನದಲ್ಲಿ ಮಣ್ಣು ತಿನ್ನೋರು ಎಷ್ಟು ಅಂತಾನು ಗೊತ್ತೈತೆ ನನ್ಕ. ಹೊಟ್ಟೆ ನೋಯ್ತೈತೆ, ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಹುಳು ನೋಗೈತೆ, ಆ ನಾಟಕಗಳು ಗೊತ್ತೈತೆ. ಇವಾಗ ಕಾಸು ತಗೊಂಡು ಇಲ್ಲಿ ಬಂದ್ಬಿಟ್ರೆ ಅವ್ನು ಕೇಳ್ತಾನೆ, ಏಯ್ ನಾನು ನನ್ನ ಕಾಸು ಕೊಟ್ಟಿದ್ದೆ, ನೀನು ಮೀಟಿಂಗ್ ಹೋಗಿದ್ಯಾ J D S B J P meeting ಅಂತ. ಅದಕ್ಕೆ ಕೆಲವರು ಹಿಂದೇಟ್ ಹಾಕವ್ರೆ. ಇಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, C M R Srinath, Varthur Prakash. ಅಲ್ಲಿ ಶ್ರೀನಿವಾಸಪುರ ಜನಘಟ್ಟ ನಮ್ಮ ಶ್ರೀನಿವಾಸ ವೆಂಕಟೇಶ್ವರ ರೆಡ್ಡಿ ಅವರು ಮರ್ಯಾದೆ ಕಾಪಾಡಬೇಕಾದಂತ ನಿಮ್ ಜಲ್ ಧರ್ಮ. ಇಷ್ಟು ಓಟ್ ಇದ್ದು ನಾವೇನನ್ನ ಹೆಚ್ಚು ಕಮ್ಮಿ ಆದ್ರೆ ಎರಡೂ ಪಕ್ಷಕ್ಕೆ ಅವಮಾನ.
ಇಷ್ಟು ಓಟಿದ್ದು ಈಗ ಲೆಕ್ಕಾಚಾರದ ಪ್ರಕಾರ ಅವ್ರಿಗೆ ಕೋಲಾರ ಕ್ಷೇತ್ರದ ವೇಮಗಲ್ಲಲ್ಲಿ ಹನ್ನೆರಡು ಓಟ್ ಐತೆ, ಸುತ್ತೂರು ಹೋಬಳಿನಲ್ಲಿ ಅವ್ರಿಗೆ ಹನ್ನೆರಡು ಐತೆ, ಇಪ್ಪತ್ನಾಲ್ಕು ಓಟು ಇರೋದಷ್ಟೇ. ಬಹಿರಂಗ ಅದು ಯಾವ್ಯಾವ ಊರಿನವ್ರು ಏನು ಅಂತ ಗೆಲ್ಲ ಗೊತ್ತೈತೆ. ಈ ಮದ್ದೇರಿ ಬಿಟ್ರೆ ಈ ಮದ್ದೇರಿ ಪಂಚಾಯತಿನಲ್ಲಿ ಅವ್ರು ನಾಲ್ಕು ಓಟ್ ಐತೆ ಕಾಂಗ್ರೆಸ್. ಈ ಪಂಚಾಯತಿನಲ್ಲಿ ಮಲ್ಲಂಡಹಳ್ಳಿ ಕಾಂಗ್ರೆಸ್ಸೇ, ಮಣಿನಹಳ್ಳಿ ಕಾಂಗ್ರೆಸ್ಸೇ, ಜಂಬಾಪುರ ಕಾಂಗ್ರೆಸ್ಸೇ, ಕಾಂಗ್ರೆಸ್ಸೇ. ಯಾ ಯಾ ಮುಚ್ಚಿ ಮುಚ್ಚು ಮರ ಏನಿಲ್ಲ. ಜೆ ಡಿ ಎಸ್ ಯಾರು, ವರ್ತೂರ್ ಪ್ರಕಾಶ್ ಯಾರು ಎಲ್ಲ ಅದು ಐತೆ. ಇದು ಹೇಳ್ಬೇಡ ಅಂತ ನಮ್ಮ ಶ್ರೀನಾಥ್ ಅಣ್ಣ ಹೇಳ್ತಾನೆ, ಹಂಗೆ ಅನೌನ್ಸ್ ಮಾಡಬೇಡ ಅಂತ. ಹ್ಮ್ ಅದರಿಂದ ನಿಮ್ಮೆಲ್ಲರೂ ಕೈ ಮುಗಿದು ಕೇಳೋದಿಷ್ಟೇ. ಏಯ್ ಯಾರದು ಸುಮ್ಮನೆ ಇರ್ಲಿ. ನಾನು ಶ್ರೀನಾಥ್ ಬಿಗ್ಲಿ ಪ್ರಕಾಶ್ ಮೂವರು ಬರ್ತೀವಿ ನಿಮ್ಮ ಮನೆಗೆ, ಪ್ರತಿಯೊಬ್ಬರನ್ನು ಕೂಡ ಭೇಟಿ ಮಾಡ್ಕೊಂಡ್ ಬರ್ತೀವಿ. ಮಿಕ್ಕಿದ ಏನೈತೆ ವಿಚಾರಗಳೆಲ್ಲ ಫೋನಲ್ಲಿ ತಿಳಿಸ್ತೀನಿ. ನಮ್ಮ ಲೀಡರ್ಗೆ ಮತ್ತೆ ಡೆಲಿಗೇಟ್ ಇಬ್ಬರಿಗೂ ಕೂಡ ಫೋನಲ್ಲಿ ತಿಳಿಸ್ತೀನಿ. ಎರಡು ಅವರ್ಗೆ ಮಾತಾಡ್ಬೋದು, ಐವತ್ತು ಜನಕ್ಕೆ ಮಾತಾಡ್ಬೇಕಷ್ಟೇ. ಏನಂದ್ರೆ ಡೈರಿ ಎಲೆಕ್ಷನ್ ನಾವೆಲ್ಲ ಸೇರಿದ್ವಿ, ಒಂದೊತ್ತು ಊಟ ಮಾಡಿದ್ವಿ, ಎಂ ಪಿ ಅವರು ಬಂದಿದ್ರು, ವೆಂಕಟೇಶ್ವರ ರೆಡ್ಡಿ ಬಂದಿದ್ರು, ವರ್ತೂರ್ ಪ್ರಕಾಶ್ ಬಂದಿದ್ರು ಅನ್ನೋದು ಒಂದು ಸಂದೇಶ ಅಷ್ಟೇ. ಇದು ಏನು ಮಾಡಿಲ್ಲ ಅಂದ್ರೆ ಅವ್ರು ನೀಡಕ್ಕಾಗಲ್ಲ. ಆಮೇಲೆ ಕಾಂಗ್ರೆಸ್ ಅವ್ರನ್ನ ಇವಾಗ ಗೆದ್ದಾಗಿದ್ದೀವಿ ನಮ್ ನಮ್ದೇ ಅಂತ. ಈ ಈ ವೇಮಗಲ್ಲು ಸುತ್ತೂರಲ್ಲಿ ಒಂದು ಪಾಠ ಕಲಿಸ್ಬೇಕು ಕಾಂಗ್ರೆಸ್ನವ್ರಿಗೆ. ಎಲ್ಲ ಕಲಿಸ್ತೀರಾ? ವೆಂಕಟೇಶ್ವರ ರೆಡ್ಡಿಗೆ ಶಕ್ತಿ ಕೊಡ್ತೀರಾ? ನಮ್ಮ ಶ್ರೀನಾಥಣ್ಣಂಗೆ ಶಕ್ತಿ ಕೊಡ್ತೀರಾ? ಅದಕ್ಕೋಸ್ಕರ ನೀವು ಓಟ್ ಹಾಕ್ರೆ ನಮ್ಗೆ ಶಕ್ತಿ ಬಂದಿತ್ತೆ, ನೀವು ತುಸ್ಸಾಗೋದ್ರೆ ನಾವು ತುಸ್ಸಾಗೋತೀವಿ. ಒಂದು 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 ಒಳ್ಳೆ ಯೋಚನೆ ಆಗ್ಲಿಕ್ಕೊಂಡು ನೀವೆಲ್ಲ ಕೂಡ ನಾನು ನಾಳೆ ನಾಮಿನೇಷನ್ ಮೇಲೆ ಯಾರ ಅಭ್ಯರ್ಥಿ ಅಂತ ನಾನು ಘೋಷಣೆ ಮಾಡ್ತೀವಿ. ಇವಾಗ ಟೆಕ್ನಿಕಲ್ ಕಾರಣಾಂತರಗಳಿಂದ ಅಭ್ಯರ್ಥಿ ಹೆಸರು ಹೇಳಕ್ ಹೋಗಲ್ಲ. ದೊಡ್ಡ ದೊಡ್ಡದಾಗಿ ನಿಮ್ಗೆ ಗೊತ್ತಿರ್ತೈತೆ ಯಾರು ಅಭ್ಯರ್ಥಿ. ರಾಮಕೃಷ್ಣನ ಮೇಲಕ್ ಬಾ ಬಾ ಅಣ್ಣ, ನಾನು ಹುಟ್ಟಕ್ ಮುಂಚೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ ನೀನು ಕೋಲಾರ್ಕ ಬೇರೆಗೌಡರು ಮಾಡಿದ್ದು. ಆ ಮತ್ತೆ ಎಲ್ರೂ ಬಾ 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 ಅಂತ ಕೂಗ್ತಾನೆ ಅವನೇ. ಹಂಗಾಗಿ ಶ್ರದ್ಧೆ ಭಕ್ತಿಯಿಂದ ಪಕ್ಷಕ್ಕೋಸ್ಕರ ನಿಷ್ಠೆ ಇಟ್ಟು ನೀವೆಲ್ಲ ವೋಟ್ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾರ ಅಭ್ಯರ್ಥಿ ಅಂತೇಳಿ ನಾಳೆ ಸೋಮವಾರ ಕಳೆದ್ಮೇಲೆ ಮಂಗಳವಾರ ನಾನು ಸಿ ಎಂ ಆರ್ ಮತ್ತೆ ನಮ್ಮ ಬೆಗ್ಲಿ ಪ್ರಕಾಶ್ ಎಲ್ಲ ನಿಮ್ ವಿಷಯ ತಿಳಿಸ್ತೀವಿ ಫೋನ್ ಮುಖಾಂತರ. ಈಗ ನಮ್ಮ ಎಂ ಪಿ ಅವರು ಮಲ್ಲೇಶ್ ಬಾಬು ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.